Hi friends, ನೀವು ನೋಡ್ತಾ ಇದ್ದೀರಾ Oneindia Kannada YouTube channel. ಆತ ಒಂದು ಕಾಲದಲ್ಲಿ ಭಾರತ ದೇಶದ ಶ್ರೀಮಂತರ ಪಟ್ಟಿಯಲ್ಲಿ ಆತನ ಹೆಸರು ಕೂಡ ಇತ್ತು. ಸಾವಿರಾರು ಕೋಟಿ ರೂಪಾಯಿಗಳ ಒಡೆಯನಾಗಿದ್ದ. ಆದರೆ ವಿಧಿ ಆಟವೇ ಬೇರೆ. ಅಂದು ಒಡೆಯನಾಗಿದ್ರೂ ಇಂದು ಬೀದಿಗೆ ಬಿದ್ದಿದ್ದಾನೆ. ಈಗ ನಾನು ಹೇಳೋಕೆ ಹೊರಟಿರೋದು ಒಬ್ಬ ಶ್ರೀಮಂತ ವ್ಯಕ್ತಿ ಬೀದಿಗೆ ಬಿದ್ದಿರೋದು. ಆ ವ್ಯಕ್ತಿ ಮತ್ತಾರು ಅಲ್ಲ, the complete showman Raymonds ಬಟ್ಟೆಯ ಕಂಪನಿಯ ಮಾಲೀಕ vijaypat singhania ಅವರು. ಹೌದು, ಈಗ ಅಕ್ಷರಶಃ ಅವರು ಈಗ ಬೀದಿಗೆ ಬಿದ್ದಿದ್ದಾರೆ. ಹಣಕಾಸಿನ ನೆರವಿಗಾಗಿ ಮಗನ ವಿರುದ್ಧವೇ ಕೋರ್ಟ್ ಮೆಟ್ಟಿಲೇರಿದ್ದಾರೆ. raymonds ಲಿಮಿಟೆಡ್ ಎಂಬ ವಸ್ತ್ರೋದ್ಯಮವನ್ನು ಸ್ಥಾಪಿಸಿ ಪುರುಷರ ಮನೆ ಮಾತಾಗಿದ್ದಂಥ raymonds ಕಂಪನಿಯ ಮಾಲೀಕ ಇಂದು ಮಗನ ನಿರ್ಲಕ್ಷ್ಯದಿಂದ ಬಾಡಿಗೆ ಮನೆಯಲ್ಲಿ ವಾಸ ಮಾಡುವಂತಾಗಿದೆ. ವಿಜಯಪತ್ ತಮ್ಮ ಎಲ್ಲ ಆಸ್ತಿ ಹಾಗೂ ಕಂಪನಿಯ ಷೇರುಗಳನ್ನು ತಮ್ಮ ಮಗ ಗೌತಮ್ ಸಿಂಗಾನಿಯಾ ಅವರಿಗೆ ಬರೆದುಕೊಟ್ಟಿದ್ದಾರೆ. mumbai ನಲ್ಲಿರುವ ಮೂವತ್ತಾರು ಅಂತಸ್ತಿನ ಜಿ ಕೆ ಹೌಸ್ನಿಂದ ವಿಜಯಪತ್ ಅವರನ್ನು ಮಗ ಗೌತಮ್ ಹೊರಹಾಕಿದ್ದಾರೆ. ಹೀಗಂತ ಆಂಗ್ಲ ಪತ್ರಿಕೆ ಒಂದು ವರದಿ ಮಾಡಿದೆ. ಬಾಡಿಗೆ ಮನೆಯಲ್ಲಿ ವಾಸವಾಗಿರುವ ವಿಜಯಪತ್ ಅವರಿಗೆ ಬಾಡಿಗೆ ಕಟ್ಟಲು ಹರಸಾಹಸ ಪಡ್ತಿದ್ದಾರಂತೆ. ಅಲ್ಲದೆ ವಿಜಯಪತ್ ಬಳಸುತ್ತಿದ್ದ ಕಾರನ್ನು ಕೂಡ ಅವರ ಮಗ ಕಿತ್ತುಕೊಂಡಿದ್ದಾನಂತೆ. ಇದೀಗ ವಿಜಯಪತ್ ಅವರು ತನ್ನ ಮಗನಿಗೆ ನೀಡಿರುವ ಮೂವತ್ತಾರು ಅಂತಸ್ತಿನ ಜಿ ಕೆ ಹೌಸ್ನಲ್ಲಿ ಒಂದು ಡೂಪ್ಲೆಕ್ಸ್ ಮನೆ, ಕಾರು ಹಾಗೂ ಪ್ರತಿ ತಿಂಗಳು ಏಳು ಲಕ್ಷ ರೂಪಾಯಿ ಹಣವನ್ನು ಕೊಡಿಸುವಂತೆ ಬಾಂಬೆ ಹೈಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ದಾರೆ. ಕಾಲ ಹೇಗೆಲ್ಲ ಆಟ ಆಡುತ್ತೆ ಅನ್ನೋದಕ್ಕೆ the complete showman Vijaypat ಅವರ ಘಟನೆಯ ಸಾಕ್ಷಿ ಅಲ್ವಾ? ಈ ವಿಡಿಯೋ ಬಗ್ಗೆ ನಿಮಗೆ ಕಮೆಂಟ್ ಮಾಡಬೇಕು ಅಂದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.